ಎಲ್ಲರಿಗೂ ಗಣರಾಜ್ಯೋತ್ಸವ ಶುಭಾಶಯಗಳು ಹಾಗೂ ಪುಟ್ಟಣ್ಣ ಸರ್ ಅವರ ಜನ್ಮದಿನ ಕೂಡ ಅದು ಶುಭಾಶಯಗಳು.
Thank you, thank you Pandavapura. ಎಲ್ಲರಿಗೂ ನಮ್ಮ ನಮಸ್ಕಾರ. ಮುಖ್ಯವಾಗಿ Kannada ಪ್ರೇಮಿಗಳಿಗೆ, ನಮ್ಮ dboss ಅಭಿಮಾನಿಗಳಿಗೆ, ಇಲ್ಲಿ ನೆರೆದ ಎಲ್ಲ ರೈತರಿಗೂ ಹಾಗೂ ನಮ್ಮ ಈ katera ಪಿಕ್ಚರ್ ಎಲ್ಲ ನಟ ನಟಿಯರಿಗೂ, ಟೆಕ್ನಿಷಿಯನ್ ಎಲ್ಲರಿಗೂ ನನ್ನ ನಮಸ್ಕಾರ. ನಿಮ್ಮನ್ನು ನೋಡ್ತಾ ಇದ್ರೆ ಜನತೆಗೆ ಡೆಫಿನೆಟ್ ಆಗಿ ಒಂದು ಮೆಸೇಜನ್ನು ಕೊಡ್ತಾರೆ. ಬಟ್ ಈ ನಮ್ಮ ಈ pan India pan India pan India ಹೇಳುವ ಟೈಮಲ್ಲಿ ನಾವು ಈ Kannada ದಲ್ಲೇ ಎಲ್ಲ ಏನು ಮ್ಯಾಟ್ರ್ ಅಷ್ಟೇ ಹೇಳಿಲ್ಲ. ರೈತ ಸಂಘದವರು ನಮ್ಮ katera ಪಿಕ್ಚರ್ ನೋಡಿ ಅವರೆಲ್ಲ ಖುಷಿಯಾಗಿ ಎಲ್ಲ ನಮ್ಮ ಅಭಿನಂದಿಸ್ತಿದ್ದಾರೆ, ಎಲ್ಲರೂ ಇದ್ದಾರೆ. ನೀವು ಬರ್ಬೇಕಂದ್ರೆ ನಾನು ಸರ್ ಒಂದ್ಸಲ ನೋಡೋಣ ಅಂತ. ಬಟ್ ಇಲ್ಲಿ ನೋಡಿದ್ರೆ ಇಷ್ಟು ಜನರ ಮುಂದೆ ನಮ್ಮ dboss ಅಭಿಮಾನಿಗಳು ಬೇರೆ, ಈ ರೈತ ಮುಖಂಡರು, ಪ್ರತಿಯೊಬ್ಬ ರೈತನ ಕಷ್ಟ ನಷ್ಟ ಏನು ಅಂತ ನನಗೂ ಗೊತ್ತು. ಯಾಕೆಂದ್ರೆ ನಾನು ಕೂಡ ಒಬ್ಬ ಚಿಕ್ಕ ರೈತ, ಆ ರೈತ ಕುಟುಂಬದಿಂದಲೇ ಬಂದವನು. ಸೊ ಡೆಫಿನೆಟ್ ಆಗಿ ಈ ರೈತರ ಬೆಂಬಲ ಹಾಗೂ ನಮ್ಮ ಸಿನಿಮಾದವರ ಒಂದು ಸಂಬಂಧ ಜೊತೆ ಇರಬೇಕು ಯಾವಾಗಲೂ ಇದ್ದು. ಈ Kannada ಜನತೆ ಮಾತ್ರ ಅಲ್ಲ, ರೈತ ದೇಶದ ಬೆನ್ನೆಲುಬು ಅಂತ ಅದು ಎಲ್ಲರಿಗೂ ಗೊತ್ತಿದೆ. ಸೊ ಡೆಫಿನೆಟ್ ಆಗಿ ನೀವು ಕೊಟ್ಟ ಈ ಪ್ರೋತ್ಸಾಹ, ಈ katera ಪಿಕ್ಚರ್ಗೆ ಕೊಟ್ಟ ಪ್ರೋತ್ಸಾಹ ಇನ್ನು ಮುಂದೆ ಕೂಡ Kannada ಪಿಕ್ಚರಿಗೆ ಬರಲೇಬೇಕು. ಹಾಗೆ dboss, ನಿಮ್ಮ ನೆಕ್ಸ್ಟ್ ಪಿಕ್ಚರ್ ಕೂಡ I wish you all the best, all the best. ಇನ್ನೂ ಒಳ್ಳೆ ಒಳ್ಳೆ ಪಿಕ್ಚರ್ ನೀವು ಕೊಡಬೇಕು. Kannada Kannada ದಲ್ಲಿ ಒಳ್ಳೆ ಒಳ್ಳೆ ಪಿಕ್ಚರ್ ಯಾವಾಗಲೂ ಅವರು ಅವ್ರ ಮಾತು ನಮ್ಮ ಮಕ್ಕಳು ಕೂಡ ಹೇಳ್ತಾ ಇರ್ತಾರೆ, is a big fish in a small pond ಅಂತ. ಹಾಗೆ ಒಳ್ಳೆ Kannada ದಲ್ಲಿ ಒಳ್ಳೆ ಅಭಿಮಾನಿಗಳಿದ್ದಾರೆ. ಇನ್ನೂ ಸದಾ ಒಳ್ಳೆ ಒಳ್ಳೆ ಅಭಿಮಾನಿಗಳು ನೀವು ಆ ದೇವರು ಕೊಡಲಿ, ಇನ್ನೂ ಒಳ್ಳೆ ಪಿಕ್ಚರ್ ನೀವು ಕೊಡಬೇಕು. Kannada Jai Karnataka. Thank you very much.
Thank you sir. Ravi Chethan ಅವರೇ, kateraದಲ್ಲಿ ನಿಮ್ಮ ಅಬ್ಬರ ನೋಡಿದ್ವಿ, ಇಲ್ಲಿ ನಿಮ್ಮ ಮಾತುಗಳನ್ನ ಕೇಳುವಂತಹ ಸಮಯ, ಏನ್ ಹೇಳಕ್ ಇಷ್ಟಪಡ್ತೀರಾ?
ನಮಸ್ಕಾರ pandavapura, ಎಲ್ಲರಿಗೂ ಗಣರಾಜ್ಯೋತ್ಸವ ಶುಭಾಶಯಗಳು ಹಾಗೂ ಪುಟ್ಟಣ್ಣ ಸರ್ ಅವರ ಜನ್ಮದಿನ ಕೂಡ ಅದು ಶುಭಾಶಯಗಳು. ರೈತ ದೇಶದ ಬೆನ್ನೆಲುಬು ನಿಜ, ಅದನ್ನು darshan ಸರ್ ಅವರು ಎತ್ತಿ ಈ ಸಿನಿಮಾದಲ್ಲಿ ತೋರಿಸಿದ್ದಾರೆ. ಅವರ ಅಭಿನಯ ನೀವೆಲ್ಲ ನೋಡಿದಿರಿ. ಅವ್ರ ಬಗ್ಗೆ ಜಾಸ್ತಿ ಮಾತಾಡಲ್ಲ, ಯಾಕಂದರೆ ಮಾತಾಡ್ತಾ ಹೋದರೆ ಬೆಳಗ್ಗೆ ಆದರೂ ಸಾಲೋದಿಲ್ಲ. ಈ ಸ್ಪೆಷಲ್ ಈವೆಂಟಲ್ಲಿ ನಾನು ರಾಕ್ಲೈನ್ ಸರ್ಗೆ thanks ಅಂತ ಹೇಳಕ್ಕೆ ಬರ್ತೀನಿ. ನಮ್ಮ captain of the ship Tarun sir ಇಂಥ ಒಂದು ಒಳ್ಳೆಯ ಪಾತ್ರ ಕೊಟ್ಟಿದ್ದಕ್ಕೆ. ನೀವೆಲ್ಲ ನೋಡಿದ್ರಿ, ಮಾರ ಅನ್ನೋ ಒಂದು ಪಾತ್ರ ಮಾಡಿದ್ದೀನಿ, ಅಭಿನಯಿಸಿದ್ದೀನಿ. ಈಗ ಬರ್ತಾ ನನಗಲ್ಲಿ ಒಬ್ಬರು ಕೇಳಿದ್ರು, ಏನು ಸರ್ ನಮ್ಮ ನೇಗಲ್ಗೆ ಬೆಂಕಿ ಹಚ್ಬಿಟ್ರಿ ಅಂತ. ದಯವಿಟ್ಟು ಕ್ಷಮಿಸೋಣ, ಅದು ಪಾತ್ರ, ನಾನೊಬ್ಬ ರೈತನ ಮಗನೇ, ಅದು ಪಾತ್ರ ಆ ಥರ ಇತ್ತು, ಆ ಥರ ಮಾಡಿದೆ. ಯಾರಿಗಾರು ಏನಾದ್ರು ಬೇಜಾರಾಗಿದೆ ದಯವಿಟ್ಟು ಕ್ಷಮಿಸಿ. ಆ ಒಂದು ಪಾತ್ರ ನೇಗಿಲೆ ಬೆಂಕಿ ಹಚ್ಚೋ ಒಂದು ಪಾತ್ರ ಇತ್ತು. ದಯವಿಟ್ಟು ನಾನು ಕೈ ಮುಗಿದು ಕ್ಷಮೆ ಕೇಳ್ತೀನಿ. ಇದು ಪಾತ್ರ ಅಷ್ಟೇ, ನಾನು ಅದಕ್ಕೆ ಬೆಲೆ ಕೊಡ್ತೀನಿ, ನಾನು ಅದರಿಂದ ಅನ್ನ ತಿಂತಾ ಇದ್ದೀನಿ, ದಯವಿಟ್ಟು ಕ್ಷಮಿಸಿ. ಇಡೀ ನಮ್ಮ katera ಚಿತ್ರತಂಡ ನಿಮ್ಗೆಲ್ಲರೂ thanks ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇಂಥ ಅದ್ಭುತವಾದ ಸಿನಿಮಾ ನೀವೆಲ್ಲ ಗೆಲ್ಸಿದ್ದೀರಿ. ಇದೇ ಥರ Kannada ಚಿತ್ರರಂಗನ ಎಲ್ಲ ಚಿತ್ರನ ಬೆಳೆಸಿ ಅಂತ ನಾನು ಕೇಳ್ಕೊತೀನಿ. ನಮಸ್ಕಾರ.
Thank you sir. ಅದ್ಭುತವಾದ ನಟನನ್ನ ನಾವು kateraದಲ್ಲಿ ನೋಡಿದೀವಿ ನಿಮ್ಮ ಮೂಲಕ. Thank you very much.
ಕರ್ನಾಟಕದ ಕಿರೀಟ ಈ katera.
Thank you. Vinod Prabhakar ಅವರು ಮಾತಾಡೋದಕ್ಕಿಂತ ಮುಂಚೆ ನಿನ್ನೆ ತಾನೇ ಅವರ ಮುಂದಿನ ಚಿತ್ರ ಮಹಾದೇವದ ಟೀಸರ್ ರಿಲೀಸ್ ಆಗಿದೆ, ಎಲ್ಲ ಕಡೆ ಸದ್ದು ಮಾಡ್ತಾ ಇದೆ. ಹಾಗಿರುವಾಗ ನಮ್ಮ ಈ ವೇದಿಕೆ
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.